Hi guys, welcome back to my channel. ಇವತ್ತೇ ನಾವು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಇದು ನಮ್ಮ ಯಜಮಾನ್ರ ಬರ್ಡೇ ಆದಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್ ಇದು. ಸೊ ಬೆಳಗ್ಗೆನೆ ಲೈಮ್ ಹನಿ ವಾಟ್ರಿಗೆ ನಾನು ಒಂದು ಮಗ್ಗಲ್ಲಿ ಲೈಮ್ನ ಸ್ಕ್ವೀಸ್ ಮಾಡಿಕೊಂಡು ಹಾಟ್ ವಾಟ್ರ್ ಹಾಕೋತಾ ಇದ್ದೀನಿ. ಇದು ನನ್ನ ಡೈಲಿ ರೂಟೀನ್. ಬೆಳಗ್ಗೆ ಆದರೆ ನನಗೆ ಲೈಮ್ ಹನಿ ವಾಟ್ರ್ ಇರಲೇಬೇಕು. ಸೊ ರೂಢಿ ಆಗಿಬಿಟ್ಟಿದೆ, ಅದರಿಂದ ಏನು ಯೂಸ್ ಆಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ನನಗೆ ಅದು ಕುಡಿದ್ರೆ ಒಂದು ಒಳ್ಳೆ ಫೀಲ್ ಬರುತ್ತೆ. ಹಾಗಾಗಿ ನಾನು ಬೆಳಗ್ಗೆನೆ ಲೈಮ್ ಹನಿ ವಾಟ್ರ್ ತೊಗೋತೀನಿ. ಬೆಳಗ್ಗೆ ಎದ್ದಿದ್ದೆ ಕಾಫಿ ಎಲ್ಲ ಕುಡಿಯೋ ರೂಢಿ ಇರುತ್ತೆ ತುಂಬ ಜನಕ್ಕೆ, ಬಟ್ ನಾನು ಆ ರೂಢಿ ಎಲ್ಲ ಬಿಟ್ಟು ತುಂಬ ವರ್ಷನೇ ಆಯಿತು ಅಂತ ಹೇಳ್ಬೋದು. ಸೊ ನಾನು ಕಾಫಿ ಕುಡಿಯೋದಿಲ್ಲ, ಜಸ್ಟ್ ಲೈಮ್ ಹನಿ ವಾಟ್ರ್ ಇವಾಗ ಒಂದು ಪಾಸ್ಟ್ ಒಂದು ತ್ರೀ ಫೋರ್ ಮಂತ್ಸಿಂದ ತೊಗೋತಾ ಇದ್ದೀನಿ. ಅದಕ್ಕೆ ಮುಂಚೆ ಜೀರಾ ವಾಟ್ರ್ ಆ ಥರ ಎಲ್ಲ ತೊಗೋತಾ ಇದ್ದೆ. ಇವತ್ತು ಕೃಷ್ಣ ಜನ್ಮಾಷ್ಟಮಿ ಆಗಿರೋದ್ರಿಂದ ಯಶ್ಗೆ ಸ್ಕೂಲ್ ರಜಾ ಇತ್ತು. ಸೊ ಹಾಗಾಗೇ ಅವನು ಲೇಟಾಗೆ ಎದ್ದ, I mean ಬೇಗ ಎದ್ದು ಹೇಳೋ ಅವಶ್ಯಕತೆ ಇಲ್ಲ ಅಂದ್ಬಿಟ್ಟು. ಸೊ ಲೇಟಾಗಿ ಎದ್ದ. ಲೇಟಾಗಿ ಅಂದರೆ ಒಂದು seven thirty eight o'clock ಹಂಗೆ ಎದ್ದ. ನಾನು ಕೂಡ ಲೇಟಾಗೆ ಎದ್ದೆ. So first lime honey water ಕುಡ್ದಿದ್ದಾದಮೇಲೆ ಈಗ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ಬ್ರೇಕ್ಫಾಸ್ಟ್ಗೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ರವೆ ಎಲ್ಲ ಹುರ್ದು ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ನನಗೆ ಬನ್ಸಿ ರವೆಗಿನ್ನ ಈ ಮೀಡಿಯಮ್ ರವೆ ಬರುತ್ತೆ ನೋಡಿ, ಆ ಉಪ್ಪಿಟ್ಟು ತುಂಬ ಇಷ್ಟ ಆಗುತ್ತೆ. ಅದು ಸ್ವಲ್ಪ ವಾಟ್ರಿ ಕನ್ಸಿಸ್ಟೆನ್ಸಿಯಲ್ಲಿದ್ದರೆ ತುಂಬ ರುಚಿಯಾಗಿರುತ್ತೆ. ಸೊ ಇವಾಗ ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ ಮತ್ತು ಕಡಲೆಕಾಯಿ ಬೀಜ ಇಷ್ಟ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಎಣ್ಣೆ ಒಂಚೂರು ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಉಪ್ಪಿಟ್ಟಿಗೆ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೆ. ನಿಮ್ಗೆ ಎಣ್ಣೆ ಬೇಡ ಅಂದರೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. ನಮ್ಮನೇಲಿ ತುಪ್ಪ ನಮ್ಮ ಯಜಮಾನ್ರು ತಿನ್ನಲ್ಲ, ಇವಾಗ ಅವ್ರಿಗೆ ಸಪ್ರೇಟು ಬೇರೆಯವ್ರಿಗೆ ಸಪ್ರೇಟ್ ಮಾಡೋಕ್ಕಾಗಲ್ಲ ನೋಡಿ, ಹಾಗಾಗಿ ಎಣ್ಣೆನೇ ಹಾಕಿದ್ದೀನಿ. ಇವಾಗ ಹಸಿಮೆಣ್ಸಿಕಾಯಿ, ಕರ್ಬೇವಿನ ಸೊಪ್ಪು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಸೊ ಕೆಲವ್ರಿಗೆಲ್ಲ ಟೊಮೆಟೊ ಇಷ್ಟ ಆಗೋದಿಲ್ಲ ಉಪ್ಪಿಟ್ಟಲ್ಲಿ, ಬಟ್ ನನಗೆ ಟೊಮೆಟೊ ಇರಲೇಬೇಕು. ಯಾವುದೇ ಡಿಶ್ ಆದರೂ ಕೂಡ ಟೊಮೆಟೊ ಬಳಸಲ್ಲ ಅಂತಂದರೂ ಕೂಡ ಒಂದಾದರೂ ಹಾಕಿದ್ರೇ ನನಗೆ ಸಮಾಧಾನ. ಸೊ ನಾವು ಆ ಟೇಸ್ಟಿಗೆ ಅಡ್ಜಸ್ಟ್ ಆಗಿಬಿಟ್ಟಿದ್ವಿ. ಹಾಗಾಗಿ ಫೈನಲಾಗಿ ಈರುಳ್ಳಿ ಎಲ್ಲ ಹಾಕಿದ ಮೇಲೆ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡೆ. ಈಗ ಒಂದು ಟೊಮೆಟೊನ ಚಾಪ್ ಮಾಡ್ಕೋತಾ ಇದ್ದೀನಿ. ಚಾಕು ತುಂಬ ಶಾರ್ಪಾಗಿದೆ. ಸೊ ಹಬ್ಬದ ಟೈಮಲ್ಲಿ ಚೆನ್ನಾಗಿ ಶಾರ್ಪ್ ಮಾಡಿಬಿಟ್ರು ನಮ್ಮ ಯಜಮಾನ್ರು. ಸೊ ಅವರೆಲ್ಲ ಕಟ್ ಮಾಡಿದಲ್ವ, ಅದು ಫುಲ್ಲು ಶಾರ್ಪ್ ಮಾಡಿಬಿಟ್ಟಿದ್ರು. ನಮ್ಮನೇಲಿ ಶಾರ್ಪ್ನರ್ ಇದೆ ಅಲ್ವಾ, ಅದರಲ್ಲೇ ಚೆನ್ನಾಗಿ ಶಾರ್ಪ್ ಆಗುತ್ತೆ. ಸೊ ಚೆನ್ನಾಗಿ ಶಾರ್ಪ್ ಮಾಡೋದ್ರಿಂದ ನನಗೆ ಅಷ್ಟು ಗೊತ್ತಾಗಿಲ್ಲ. ಮೊನ್ನೆ ಕಟ್ ಮಾಡಬೇಕಾದ್ರೆ ಹಾಗೆ ಕೈ ಕೂಡ ಕಟ್ಟಾಗೋಯ್ತು, ಬ್ಲೇಡ್ ಕೂಡ ಸ್ವಲ್ಪ ಜಾಸ್ತಿನೇ ಹೋಯಿತು. ಹಾಗಾಗಿ ಕಟ್ ಮಾಡಬೇಕಾದ್ರೆ ನನಗೆ ಆ ನೆನಪು ಬಂತು, ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇವಾಗ ಟೊಮೆಟೊ ಎಲ್ಲ ಹಾಕಿದ್ಮೇಲೆ ಒಂದು ಸತಿ ಮಿಕ್ಸ್ ಮಾಡಿಬಿಟ್ಟು ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಕಲ್ಲುಪ್ಪೆ ಹಾಕ್ತಾ ಇರೋದು. ಹೇಗೂ ನೀರು ಆಮೇಲೆ ಹಾಕ್ತೀನಲ್ಲ, ಫುಲ್ಲು ಕರಗುತ್ತೆ ಅಂದ್ಬಿಟ್ಟು ಕಲ್ಲುಪ್ಪೆ ಹಾಕದೆ ಇದಾದಮೇಲೆ ಇವಾಗ ನೋಡಿ ಎಲ್ಲ ಚೆನ್ನಾಗಿ ಮಸಾಲೆ ಎಲ್ಲ I mean ಈರುಳ್ಳಿ ಟೊಮೆಟೊ ಎಲ್ಲ ಏನಿದೆ ನೋಡಿ, ಅದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ನಾನು ನೀರನ್ನ ಆ್ಯಡ್ ಮಾಡಿಬಿಡ್ತೀನಿ. ಸೊ ನೀರು ಹಾಕಿದ ಮೇಲೆ ಸ್ವಲ್ಪ ರವೆ ಎಲ್ಲ ಹುರಿದಿದ್ದೇನೆಲ್ಲ, ಸ್ವಲ್ಪ ವಾಟ್ರಿ ಕನ್ಸಿಸ್ಟೆನ್ಸಿಯಲ್ಲೇ ಇರಲಿ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿ ನೀರೇ ಹಾಕ್ತಾಯಿದ್ದೀನಿ. ಇಲ್ಲಿ ಆಲ್ರೆಡಿ ಒಂದು ಸ್ವಲ್ಪ ಬಿಸಿ ಇತ್ತು. ನಾನು ಬೆಳಗ್ಗೆ ಲೈಮ್ ಹನಿ ವಾಟ್ರಿಗೆ ಬಿಸಿನೀರು ಕಾಯಿಸಿರ್ತೀನಲ್ಲ, ಹಾಗಾಗಿ ಅದು ಸ್ವಲ್ಪ ಬಿಸಿನೇ ಇತ್ತು ನೀರು. ಈಗ ಫೈನಲಾಗಿ ಕೊತ್ತಂಬರಿ ಸೊಪ್ಪು ಕೂಡ ಉದುರಿಸ್ಬಿಟ್ಟು ಚಾಪಿಂಗ್ ಬೋರ್ಡ್ ಕೂಡ ವಾಶ್ ಮಾಡಿಬಿಟ್ಟು ಎತ್ತಿಟ್ಬಿಡ್ತೀನಿ. ಸೊ ಅವಾಗಿಂದ ಅವಾಗ ಮಾಡಿಕೊಂಡ್ರೆ ನನಗೆ ಒಂಥರ ಸಮಾಧಾನ. ಹಾಗೆ ಸ್ವಲ್ಪ ನೀರೆಲ್ಲ ಚೆಲ್ಲಿರ್ತೀನಲ್ಲ, ಅದನ್ನು ಕೂಡ ಒರೆಸ್ಕೊತಾ ಇದ್ದೀನಿ. ಹಾಗೆ ಒಂದರಿಂದ ಒಂದು ಕೆಲಸ ಮಾಡ್ಕೊಳ್ಳೋದು, ಎಲ್ಲ ಒಟ್ಟಿಗೆ ಮಾಡ್ತೀನಿ ಆಮೇಲೆ ಮಾಡ್ತೀನಿ ಅಂದರೆ ಆಗಲ್ಲ, ಎಲ್ಲ ಕೆಲಸ ಒಟ್ಟಿಗೆ ಮಾಡ್ತೀನಿ ಅಂತಂದರೆ ಆಗಲ್ಲ. ಸೊ ಮಾಡಬೇಕಾದ್ರೇ ಈ ಥರ ಸಣ್ಣ ಪುಟ್ಟ ಎಲ್ಲ ಮಾಡ್ಕೊಂಡ್ಬಿಟ್ರೆ ಆಮೇಲೆ ಬರ್ಡನ್ ಅಂತ ಅನಿಸೋದಿಲ್ಲ. ಸೊ ಇವಾಗ ನೀರು ಹಾಕಿದ ಮೇಲೆ ನೀರು ಸ್ವಲ್ಪ ಕುದಿ ಬರಬೇಕು. ಒಂದು ಸ್ವಲ್ಪ ಉಪ್ಪು ಕಮ್ಮಿ ಇದೆ ಅಂತ ಅನ್ನಿಸ್ತು, ಹಾಗಾಗಿ ಉಪ್ಪನ್ನ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಳಿ, ಚಿಟಿಕೆ. ಉಪ್ಪಿಟ್ಟನ್ನ ರುಚಿಯಾಗಿ ಬರುತ್ತೆ, ಹೋಟೆಲಲ್ಲೆಲ್ಲ ಹಾಕ್ತಾರೆ. ಒಂದು ಚೂರೇ ಚೂರು ಚಿಟಿಕೆ ಹಾಕಿದರೆ ಚೆನ್ನಾಗಿರುತ್ತೆ. ಸೊ ಇವಾಗ ನೀರು ಚೆನ್ನಾಗಿ ಕುದಿ ಬರ್ತಾಯಿದೆ. ಈಗ ರವೆನ ಹಾಕ್ತಾಯಿದ್ದೀನಿ. ರವೆನ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಉಪ್ಪಿಟ್ಟು ರೆಡಿ ಆಗುತ್ತೆ. ಇದು ಸ್ವಲ್ಪ ತೆಳ್ಳಗೆ ಇರಬೇಕು, ಅಂದರೆ ತುಂಬ ಅಲ್ಲ, ಒಂಚೂರು ತೆಳ್ಳಗಿದ್ರೆ ಚೆನ್ನಾಗಿರುತ್ತೆ. ಈ ಕೇಸರಿ ಭಾತ್ ಎಲ್ಲ ಮಾಡ್ತೀವಿ ನೋಡಿ, ಆ ಕನ್ಸಿಸ್ಟೆನ್ಸಿಯಲ್ಲಿದ್ದರೆ ಇನ್ನೂ ರುಚಿ. ಬಟ್ ನಾನು ನೈಂಟಿ ಫೈವ್ ಪರ್ಸೆಂಟ್ ಡ್ರೈ ಮಾಡಿಬಿಟ್ಟು ಒಂದು ಫೈವ್ ಪರ್ಸೆಂಟ್ ಮಾತ್ರ ವಾಟ್ರಿ ಕನ್ಸಿಸ್ಟೆನ್ಸಿಯಲ್ಲಿ ಇಡ್ತೀನಿ. ಅದು ತಿನ್ನಬೇಕಾದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಹಾಗೆ ಇದು ರವೆ ಹಾಕಬೇಕಾದ್ರೆ ಕಂಟಿನ್ಯೂಸ್ ಆಗಿ ತಿರುಗ್ತಾ ಇರಬೇಕು, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ. ನನಗೆ ಉಪ್ಪಿಟ್ಟು ಪರ್ಸ್ನಲಿ ತುಂಬ ಇಷ್ಟ. ಅದು ನಮ್ಮ ಮನೇಲಿ ಮಾಡೋ ಉಪ್ಪಿಟ್ಟು ಅಂದರೂ ನನಗೆ ತುಂಬ ಇಷ್ಟ. ಆದರೆ ಬಿಸಿ ಬಿಸಿಯಾಗಿ ತಿಂದ್ಬಿಡಬೇಕು, ತಣ್ಣಗಾದ್ಮೇಲೆ ತಿಂದರೆ ಏನೋ ಒಂಥರ ಸಮಾಧಾನ ಇರಲ್ಲ. ಸೊ ಹಂಗಾಗಿ ನಾನು ಕೂಡ ನಮ್ಮ ಯಜಮಾನ್ರಿಗೆ ಹಾಕ್ಕೊಟ್ಟಿದ್ದಾದಮೇಲೆ ನಾನು ಕೂಡ ಬಿಸಿಯಾಗಿ ಅವ್ರ ಜೊತೆನೇ ಕೂತ್ಕೊಂಡು ತಿಂದೆ. ನೋಡಿ, ನೀರು ಸ್ವಲ್ಪ ಇದೆ, ಆಲ್ಮೋಸ್ಟ್ ಎಲ್ಲ ಡ್ರೈ ಆಗಿದೆ. ಇವಾಗ ನಾನು ಆಫ್ ಮಾಡಿಬಿಟ್ಟೆ. ಈಗ ಹೇಗೂ ಆ ಬಿಸಿ ಇರುತ್ತೆ ನೋಡಿ, ಅದರಲ್ಲಿ ಆ ನೀರು ಕೂಡ ಡ್ರೈ ಆಗಿಬಿಡುತ್ತೆ. ಸೊ ಅಷ್ಟರೊಳಗೆ ತಿಂದುಬಿಟ್ರೆ ಉಪ್ಪಿಟ್ಟು ಖಾಲಿ ಆಗಿಬಿಡುತ್ತೆ. ಸೊ ತುಂಬ ಚೆನ್ನಾಗಾಗಿತ್ತು. ಎಲ್ಲರೂ ಇದ್ದಿದ್ದರಿಂದ ನಾಲ್ಕು ಜನಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡಿದ್ದೆ. ಅದು ಬಿಟ್ಟರೆ ಒಂದು ಚೂರೇ ಚೂರು ಉಳಿದಿತ್ತು, ಒಂದು ನಾಲ್ಕೈದು ಸ್ಪೂನ್ ಉಳಿದಿತ್ತು ಅಂತ ಹೇಳ್ಬೋದು. ಸೊ ಇವಾಗ ಫೈನಲಾಗಿ ನಮ್ಮ ಯಜಮಾನ್ರಿಗೆ ಸರ್ವ್ ಮಾಡಿದ್ದೀನಿ. ಅವ್ರಿಗೆ ಕೊಟ್ಬಿಟ್ಟು ಹೇಗಿದೆ ಅಂತ ಕೇಳೋಣ.
ಹಾ, ಚಲೋ ಐತ್ರಲ್ಲ.
ಸೊ ಅವ್ರಿಗೂ ಉಪ್ಪಿಟ್ಟು ಇಷ್ಟ ಆಯಿತು, ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಹೇಳ್ತಾರಲ್ಲ, ಆ ಭಾಷೆಯಲ್ಲೇ ಹೇಳಿದರು. ಸೊ ಅವರು ಎಂಜಾಯ್ ಮಾಡಿ ತಿಂತಾಯಿದ್ದಾರೆ. ನಾನು ಅಲ್ಲಿ ಪಕ್ಕದಲ್ಲಿ ಕೂತ್ಕೊಂಡು ಹಾಗೆ ನಾನು ಕೂಡ ಪ್ಲೇಟಲ್ಲಿ ಹಾಕ್ಕೊಂಡು ಬಂದು ತಿಂತಾಯಿದ್ದೀನಿ. ಸೊ ಇದಾದಮೇಲೆ ಬಲೂನ್ ಎಲ್ಲ ಅಂಟಿಸಿದೆ ನೋಡಿ, ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಹ್ಯಾಪಿ ಬರ್ಡೇ ಅನ್ನೋದೇನಿದೆ ಅದನ್ನು ಮಾತ್ರ ಎತ್ತಿಡೋಣ ಅಂದ್ಬಿಟ್ಟು. ಬಟ್ ಬಲೂನ್ ಏನಿದೆ ನೋಡಿ, ಅದು ಒಡೆಯೋಕ್ಕೆ ನನಗೆ ತುಂಬ ಇಷ್ಟ ಆಗುತ್ತೆ. ಬಲೂನ್ ಬಲೂನ್ ಡೆಕೋರೇಷನ್ ಮಾಡೋದಕ್ಕಿಂತ ಇದು ನನಗೆ ತುಂಬ ಸ್ಯಾಟಿಸ್ಫೈಯಿಂಗ್ ಅಂತ ಅನಿಸುತ್ತೆ.
ಅದೆಂತದು ಒಳಗಡೆ ಹೋಗೋರು ಸುಮ್ಮನೆ.
Asa.
ಒಂದು ನಾಲ್ಕೈದು ಬಲೂನ್ ಮಾತ್ರನೇ ಗುಂಡು ಪಿನ್ನಲ್ಲಿ ಬ್ರೇಕ್ ಮಾಡಿದೆ. ಸೊ ಮುಕ್ಕಿದೆಲ್ಲ ಹಾಗೆ ಇಟ್ಟಿದ್ದೀನಿ, ಆಮೇಲೆ ಮಾಡೋಣ ಅಂತ ಇದು ಮೊದಲಿಗೆ ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ. ಸೊ ಈ ಹ್ಯಾಪಿ ಬರ್ಡೇ ಏನಿದೆ ನೋಡಿ, ಅದು ದಾರದಲ್ಲಿ ಕಟ್ಟಿದ್ದೆ, ಅದನ್ನೆಲ್ಲ ತೆಗೆದ್ಬಿಟ್ಟು ಇವಾಗ ಒಂದು ಸೈಡ್ಗೆ ಇಟ್ಬಿಡೋಣ ಅಂತ. ಕಿಟಕಿ ಕ್ಲೋಸ್ ಮಾಡಬೇಕು ಅಂದರೆ ಕಿಟಕಿ ಸ್ಕ್ರೀನ್ ಹಾಕಬೇಕು. ಸೊ ಇದೆಲ್ಲ ಕ್ಲಿಯರ್ ಮಾಡಿದ್ರೇ ಸ್ಕ್ರೀನ್ ಹಾಕೋಕ್ಕಾಗೋದು. ಸೊ ನೆಕ್ಸ್ಟ್ ಬರ್ಡೇಗೆ ಯೂಸ್ ಆಗುತ್ತೆ ಅಂತ ಹಾಗೆ ನಾನು ಎತ್ತಿಡ್ತಾ ಇದ್ದೀನಿ. ಎಷ್ಟು ಬರ್ಡೇಗೂ ತಂದಿದ್ವಿ ಇದೇ ಥರ, ಒಂದು ನಾಲ್ಕೈದು ವರ್ಷ ಯೂಸ್ ಮಾಡಿದ್ವಿ. ಆಮೇಲೆ ಅದು ಎಲ್ಲ ಕಟ್ಟಾಗಕ್ಕೆ ಶುರು ಆಯಿತು. ಸೊ ಹಂಗಾಗಿ ಅದನ್ನು ಬಿಸಾಕ್ಬಿಟ್ಟು ಇವಾಗ ನಮ್ಮ ಯಜಮಾನ್ರ ಬರ್ಡೇಗೆ ತಂದಿದ್ದೀನಿ, ನೆಕ್ಸ್ಟ್ ನಮ್ಮ ಯಶ್ ಬರ್ಡೇಗೆಲ್ಲ ಯೂಸ್ ಮಾಡೋಕ್ಕೆ. ಸೊ ಇವಾಗ ಹಾಗೆ ಸ್ಕ್ರೀನೆಲ್ಲ ಹಾಕಿದೆ ನೋಡಿ, ಆ ಚಮ್ಕಿ ಸ್ಕ್ರೀನು ಅದು ನಮ್ಮ ಯಜಮಾನ್ರು ಕಿಟಕಿ ಮೇಲೆ ಹತ್ಬಿಟ್ಟು ತೆಗಿತಾ ಇದ್ದಾರೆ. ಹಾಲೆಲ್ಲ ತುಂಬ ಗಲೀಜಾಗಿದೆ, ಸೊ ಎಲ್ಲ ಕ್ಲಿಯರ್ ಮಾಡಿಬಿಡೋಣ ಅಂತ ಹಾಗೆ ಇಟ್ಟರೆ ಇನ್ನು ಮಾಡೋದಕ್ಕಾಗೋದಿಲ್ಲ. ಸೊ ಆವಾಗ ಟೈಮ್ ಇದ್ದಾಗ ಮಾಡ್ಕೊಂಡ್ಬಿಟ್ರೆ ಆಗುತ್ತೆ. ಹಾಗೆ ಬಲೂನ್ಸ್ ಎಲ್ಲ ಕೆಳಗಡೆ ಬಿದ್ದಿತ್ತಲ್ಲ, ಅದನ್ನೆಲ್ಲ ಆ ಕಡೆ ಕೂಡಿಸ್ಕೊತಾ ಇದ್ದೀನಿ. ಇವಾಗ ಉಳಿದಿರೋ ಬಲೂನ್ ಏನಿದೆ ಅದನ್ನೆಲ್ಲ ಹೊಡಿತಾ ಇದ್ದೀವಿ. ಸೊ ನಾನು ತುಂಬ ಎಂಜಾಯ್ ಮಾಡಿದೆ ಬಲೂನ್ ಹೊಡೆಯೋದೆಲ್ಲ. ನಾನು ಎಷ್ಟು ಕಾಂಪಿಟೇಷನ್ ಮೇಲೆ ಬಲೂನ ಹೊಡೆದಾಕ್ತಾಯಿದ್ವಿ, ಇದು ಒಂಥರ ಒಳ್ಳೆ ಫೀಲ್ ಕೊಡ್ತಾಯಿತ್ತು. ಹಾಗೆ ಲಾಸ್ಟ್ ಒಂದು ಬಲೂನ್ ಕೂಡ ಉಳಿದಿತ್ತು, ಅವನು ಒಳಗಡೆ ಏನೋ ಇಟ್ಟಿದ್ದ ಅನಿಸುತ್ತೆ, ಅದು ತೊಗೊಂಡು ಬಂದಿದ್ದ. ನಾವಿಬ್ಬರು ಜಗಳ ಆಡ್ತಾಯಿದ್ವಿ, ನಾನು ಹೊಡಿತೀನಿ ನಾನು ಹೊಡಿತೀನಿ ಅಂದ್ಬಿಟ್ಟು. ಫೈನಲಾಗಿ ಅವನೇ ಹೊಡೆದ. ಅದಾದಮೇಲೆ ನಾನು ಹಾಲೆಲ್ಲ ಕ್ಲೀನ್ ಮಾಡಿಕೊಂಡೆ. ಎಷ್ಟು ಬಲೂನ್ಸ್ ಇದೆ ನೋಡಿ, ಎಲ್ಲ ಕಸ ಎಲ್ಲ ಗುಡಿಸ್ಕೊಂಡು ಎಲ್ಲ ಕ್ಲೀನ್ ಮಾಡಿ ತೆಗೆದು ಹಾಲ್ನ ಕಂಪ್ಲೀಟಾಗಿ ಸೆಟ್ ಮಾಡಿ ಇಟ್ಟೆ.
ಇದಾದಮೇಲೆ ಸ್ವಲ್ಪ ಸುಸ್ತಾಗಿತ್ತಲ್ಲ, ಸ್ವಲ್ಪ ಕಾಫಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನನಗೆ ನಮ್ಮ ಅಕ್ಕಾಗಿಬ್ಬರಿಗೂ ಇಲ್ಲಿ ಕಾಫಿ ಮಾಡ್ತಾಯಿದ್ದೀನಿ. ಸೊ ನಾನು ಬ್ರೇಕ್ಫಾಸ್ಟ್ ಆದಮೇಲೆ ಕಾಫಿ ಕುಡಿತೀನಿ, ಬೆಳಗ್ಗೆನೇ ಕುಡಿಯೋಕ್ಕೆ ಹೋಗೋದಿಲ್ಲ. ಬೆಳಗ್ಗೆ ಎದ್ದಿದ್ದೆ ಕಾಫಿ ಕುಡಿಯೋದು ಒಳ್ಳೇದಲ್ಲ ಅಂತ ಹೇಳ್ತಾರೆ. ಸೊ ಹಂಗಾಗಿ ಒಂದು one two three four years ಆಯಿತು ಅಂತ ಅನ್ಕೋತೀನಿ, ನಾನು ಬೆಳಗ್ಗೆ ಕಾಫಿ ಕುಡಿಯೋದು ಬಿಟ್ಬಿಟ್ಟೆ. ಕಾಫಿ ಬಿಡೋಕ್ಕಾಗಲ್ಲ, ಹಂಗಾಗಿ ನಾನು ಬ್ರೇಕ್ಫಾಸ್ಟ್ ಆದಮೇಲೆ ಕಾಫಿ ರೆಡಿ ಆಗಿದೆ. ನಮ್ಮ ಅಕ್ಕಾಗ ಒಂದು ಮಗ್ಗಲ್ಲಿ, ನನಗೊಂದು ಮಗ್ಗಲ್ಲಿ ಸೋಸ್ಕೊತಾ ಇದ್ದೀನಿ. ಇದಾಗಿತ್ತು ಇವತ್ತಿನ ವ್ಲಾಗು. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಬರ್ಡೇ ಸೆಲೆಬ್ರೇಷನ್ ಎಲ್ಲ ತುಂಬ ಚೆನ್ನಾಗಿ ಆಯಿತು. ನೀವು ಕೂಡ ಎಲ್ಲರೂ ತುಂಬ ಇಷ್ಟಪಟ್ಟು ಒಳ್ಳೊಳ್ಳೆ ಕಮೆಂಟ್ಸ್ ಹಾಕಿದ್ದೀರಾ. ಸೊ ತುಂಬ ಜನ ವಿಶ್ ಕೂಡ ಮಾಡಿದ್ದೀರಾ. ಸೊ thank you ಅಂತ ಹೇಳ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye bye.